ಹಾಯ್ ಹಲೋ ವೀಕ್ಷಕರೇ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾಡೋಕ್ಕಿಂತಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಇರುತ್ತೆ ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಆಗ್ಬಿಟ್ಟು ನಿಮ್ಮ ಗಾಡಿಗಳು ಫೋಟೋಸ್ಗಳು ಹಾಕ್ಬೋದು ಮತ್ತು ನಿಮ್ಮ ಫ್ರೆಂಡ್ಸ್ಗಳ್ಗೂ ಹೇಳಿ ಅವರು ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ ತೀ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರುತ್ತೆ ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಆ ಯೂಟ್ಯೂಬ್ ಚಾನಲಲ್ಲಿ ನಾನು ವಯಸ್ಸೆಲ್ಲ ಯಾರು ಕೇಳಿರ್ತಾರೆ ಯೂಟ್ಯೂಬ್ ಚಾನಲ್ ಗುರುತು ಸಬ್ಸ್ಕ್ರೈಬ್ ಆಗಿ ಆಗ್ತೀರಾ ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಬೆಲ್ಲೈಕನ್ ಕೂಡ ಒತ್ತಿ ನಾವು ಯಾವುದೇ ವೀಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವೀಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ ಇನ್ನು ಗಾಡಿ ಓನೋ ಏನು ಹೇಳಿದರೆ ಕೇಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಲೋ ಸರ್ ಅಣ್ಣ ವ್ಯಾಗ್ನರ್ ಕಾರ್ ಕಳಿಸಿದ್ರಲ್ಲ ಹೌದು ಹೌದು ಸರ್ ಏನೇ ಅಣ್ಣ ಮಾಡಲ್ಲ ಇದು ಎರಡು ಸಾವಿರ ಹತ್ತು ಸೆಕೆಂಡ್ ಓನರ್ ತಗೊಳ್ಳೋರು ಮೂರನೇ ಓನರ್ ಆಗ್ತಾರ ತಗೊಂಡು ಐದಾರು ತಿಂಗಳ ಗಾಡಿ ಐದಾರು ತಿಂಗಳ ಒಂದು ಆರ್ನೂರು ಕಿಲೋಮೀಟರ್ ರನ್ನಿಂಗ್ ಆಯ್ತು ನನ್ನ ಕಡೆ ಬಂದಿಂದ ಬಂದಾಯ್ ಮಾಡೋ ಪವರ್ ಸ್ಟೀರಿಂಗು ಹಾಂ ರೀ ಇದೆ ಸರ್ ಗಾಡಿ ಆಯ್ತು ರೀ ಹಾಂ ಸರ್ ಓಕೆ ಟೋಟಲ್ ರನ್ನಿಂಗ್ ಎಷ್ಟು ಆಗಿದೆ ಸರ್ ಗಾಡಿ ಇದು ಅರವತ್ತಾರು ಸಾವಿರದ ಆರುನೂರ ಏಳ್ನೂರು ಕಿಲೋಮೀಟರ್ ಆಗಿದೆ ಸರ್ ಅಷ್ಟೇ ಅಷ್ಟು ಆಗೈತೆ ರೀ ಹಾಂ ಓಕೆ ಸರ್ ಇಂಜನ್ ಕಂಡೀಷನ್ ಅಂತೆಲ್ಲ ಹೆಂಗೆ ಐತೆ ಸರ್ ಗಾಡಿ ಎಲ್ಲ ಪ್ಯೂರ್ ಪ್ಯೂರ್ ಎಲ್ಲ ಈ ಪೂರ ಸೀಲ್ಡ್ ಇಂಜನ್ ಐತೆ ಸರ್ ಅದು ಸೀಲ್ಡ್ ಇಂಜನ್ ಐತೆ ರೀ ಹಾಂ ಚೊಕ್ಕ ಇಂಜನ್ ಯಾವುದು ಏನು ಒಂದು ರೂಪಾಯಿ ಖರ್ಚಿಲ್ಲ ಗಾಡಿದು ಓಕೆ ತೊಗೊಂಡು ರನ್ನಿಂಗ್ ಮಾಡೋದು ಅಷ್ಟೇ ಐತೆ ಮಾಡಲ್ಲ ಅಣ್ಣ ಗಾಡಿ ಏನಂದ್ರಿ ಎರಡು ಸಾವಿರ ಹತ್ತು ಸರ್ ಅದು ಹತ್ತು ಮಾಡಲ್ ಐತೆ ಹೌದು ಸರ್ ಓಕೆ ಮತ್ತೆ ಟೈರ್ ಐತೆಲ್ಲ ಹೆಂಗೆ ಐತೆ ಅಣ್ಣ ಹೆಂಗ್ ಸರ್ ಟೈರ್ ಹೆಂಗ್ ಐತ್ರಿ ಅಣ್ಣ ಕಂಡೀಷನ್ ಟೈರ್ ಎಲ್ಲ 95 ಇದೆ ಸರ್ ಸ್ಟೆಪ್ನಿ ಐತ್ರಿ ಅಣ್ಣ ಆ ಸ್ಟೆಪ್ನಿನೂ ಐತ್ರಿ ಅದು ಹೆಂಗ್ ಐತ್ರಿ ಕಂಡೀಷನ್ ಫುಲ್ ಅದ ಓಕೆ ಅಣ್ಣ ಮತ್ತೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಜೆಂಟು ಕ್ರಾಸಸ್ ಗೀಚ್ ಐತ್ರಿ ಯಾವದು ಯಾವದು ಏನಿಲ್ಲ ಸರ್ ಎಲ್ಲಾ ಹೆಂಗೆ ಗಾಡಿ ಶೋರೂಮ್ ದಾಗ ಇದೆ ಹಂಗೇನ ಐತ್ರಿ ಗಾಡಿ ಹಂಗೈತ್ರ ಅಣ್ಣ ಓರಿಜಿನಲ್ ಕಲರ್ ಓರಿಜಿನಲ್ ಪೇಂಟ್ ಎಲ್ಲಾ ಅದೇ ಸೇಮ್ ಇದೆ ಯಾವ್ದು ಟಚ್ ಗಿಚ್ಚು ಏನು ಆಗಿಲ್ಲ ಓಕೆ ಅಣ್ಣ ಇದಕ್ಕ ಇಂಟೀರಿಯರ್ ಏನೇನ್ ಬರ್ತೈತೆ ಅಣ್ಣ ಗಾಡಿಗೆ ಇಂಟೀರಿಯರ್ ಮ್ಯೂಸಿಕ್ ಸಿಸ್ಟಮ್ ಅದ ರೀ ಪವರ್ ಸ್ಟೇರಿಂಗ್ ಇದೆ ಮತ್ತೆ ಎರಡು ಪವರ್ ವಿಂಡೋ ಬರ್ತದ ಮುಂದ್ಗಡೆ ಅಷ್ಟೇ ಬರ್ತೈತೆ ಏನಾನ ಪವರ್ ವಿಂಡೋ ಇದೆ ಹಾ ಎಲ್ಎಕ್ಸ್ ಐ ಇದೆ ಇದು ಮಾಡೆಲ್ ಓಕೆ ಫ್ರಂಟ್ ಎರಡು ಕಂಪನಿ ಇಂದ ಬಂದಿದ್ದಲ್ಲ ಹಾ ಹಾ ಆಮೇಲೆ ಇದು ಸೆಂಟ್ರಲ್ ಲಾಕ್ ಬರ್ತದ ಓಕೆ ಆಮೇಲೆ ಗಾಡಿ ಮತ್ತೇನಿಲ್ಲ ಎಲ್ಲ ಉಳಿದಿದ್ದೆಲ್ಲ ಓಡಿಸಿದ್ದೆಲ್ಲ ಹೆಂಗಿದ್ದ ಹಂಗೆ ಅದ ಗಾಡಿ ಎಸಿ ಸಿಸ್ಟಮ್ ಅಂತ ಐತಣ್ಣ ಗಾಡಿಗೆ ಎಲ್ಲಾ ಎಸಿ ಇದೆ ರೀ

ಮನೆ ಮುಂದೆನೇ ಕವರಾಗಿಸಿರ್ತೀನಿ ಓಕೆ ನೆರಳಾಗೇ ಸುಮ್ಮನೆ ಕ್ಲೀನ್ ಮಾಡೋದು ಯಾವಾಗಾದ್ರೂ ಒಂದು ಕ್ಲೀನ್ ಮಾಡೋದು ಸ್ಟಾರ್ಟ್ ಮಾಡೋದು ಮತ್ತೆ ಆಫ್ ಮಾಡೋದು ಓಕೆ ಅಣ್ಣ ಮತ್ತು ಇದಕ್ಕೆ ಏನು ಹೇಳಕತ್ತೀರಿ ಅಣ್ಣ ಗಾಡಿಗೆ ಅಮೌಂಟ್ ನಾನು ಎರಡು ಅರವತ್ತೈದು ಇಳಿದೀನಿ ಸರ್ರ ಹಾಂ ವ್ಯವಹಾರ ಕುತ್ಮ್ಯಾಗ ಒಂದು ಚೂರು ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಒಂದು ಚೂರು ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ಕೊಡ್ತಿರಣ್ಣ ಗಾಡಿ ಏನು ಅವ್ರ ಗಾಡಿ ನೋಡ್ಬೇಕಲ್ಲ ಸರ ನಾನು ಹೇಳಿದ್ರೆ ಯಾರು ನಾನು ಮ್ಯಾಗ ಅವ್ರು ನಾನು ಹೇಳಿದ್ರೆ ಬೇರೆ ಆಗ್ಬಿಡ್ತೈತೆ ಅವ್ರಿಗೆ ಬೇರೆ ಆಗಿಬಿಡ್ತೈತಿ ಅದ್ ನೋಡಿದ್ರೆ ಅವ್ರಿಗೆ ಐಡಿಯಾ ಬರ್ತದೆ ಗಾಡಿ ನೋಡಿದ್ರೆ ಇಲ್ರಿ ಇಷ್ಟು ಐತೆ ಇಲ್ಲಾಂದ್ರೆ ಅಲ್ಲಿ ಕುಂತಕೊಂಡು ಅವ್ರ ಏನ್ ಮಾಡ್ತಾರ ಒಂದ್ ಲಕ್ಷ ಕೊಡ್ರಿ ಒಂದೂವರೆ ಲಕ್ಷ ಕೊಡ್ರಿ ಎರಡ್ ಲಕ್ಷ ಕೊಡ್ರಿ ಹಿಂಗೆಲ್ಲ ತಮ್ಮ ಮನ್ಸಿಗೆ ಬಂದಂಗೆ ಕೇಳ್ತಾರೆ ಮಾಡ್ಕೊಡ್ತೀನಿ ಹೆಚ್ಚು ಕಡೆ ಮಾಡ್ಕೊಡ್ತೀನಿ ಬಾಗಲಕೋಟೆ ಟೌನ್ ಐ ಅಕ್ಕ ಪಕ್ಕ ಹಳ್ಳಿನೇ ಅಣ್ಣ ಇದು ಹಾ ಅಲ್ಲೇ ಬಾಗಲಕೋಟೆ ಸಿಟಿನೇ ರೀ ಸಿಟಿನೇ ಐತ್ರಿ ಹಾ ಹೌದು ತಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾ ಇದೆ ನೋಡಿ ಸರ್ ನನ್ನ ನಂಬರ್ ಇದೆ ಇದು ಮೈಲೇಜ್ ಅಲ್ಲಿ ಎಷ್ಟು ಕೊಡ್ತೈತೆ ನನ್ನ ಗಾಡಿ ಮೈಲೇಜ್ ಸಿಟಿ ಒಳಗ ಒಂದು 18 ಹಿಂಗೆ ಬರ್ತದ ರೀ ಹಾ ಅಣ್ಣ ಹೊರಗೆ ಹೋದ್ರೆ 20 21 ಬರ್ತದ ಹೌದ್ರಾ ಎಸಿ ಹಾಕಿದ್ರೆ ಒಂದು ಒಂದೂವರೆ ಕಿಲೋಮೀಟರ್ ಕಡಿಮೆ ಆಗ್ತೈತಿ ಹಾ ಹಾ ಇದು ಹಾಕ್ಲಾರ ಇದೆ ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕ್ಲಾ ಅಣ್ಣ ಇದೆ ಇದೆ ಸರ್ ನಂಬರ್ ನಂದು ಇದೆ ಕಾಂಟ್ಯಾಕ್ಟ್ ನಂಬರ್ ಹಾ ಬೆಳಿಗ್ಗೆ ಸಾಯಂಕಾಲ ಇರ್ತೀನಿ ನಾನು ಹಾಂ ಬೆಳಗ್ಗೆ ತಂದೆ ಡ್ಯೂಟಿ ಮೇಲೆ ಇರ್ತೀನಿ ಕಾಂಟ್ಯಾಕ್ಟ್ ಮಾಡಬಹುದು ಹಾಂ ರೀ ಅಂದರೆ ಕೇಳಿದ್ರೆ ಒಂದು ಇದ್ರ ಮ್ಯಾಗ ಬಂದು ನೋಡಿ ತಗೊಂಡ್ರೆ ಒಳ್ಳೇದು ಸರ್ ಅದು ಬುರೇ ಅಲ್ಲಿ ನಿಂತು ಯಾವ ರೇಟಿಗೆ ಕೇಳಿದ್ರೆ ಕೇಳಿದರೆ ನಮಗೂ ಕಿರಿಕಿರಿ ಆಗುತ್ತೆ ನಿಮಗೆ ಸಾಯಂಕಾಲ ಮಾಡಬೇಕು ನಿಮ್ಗೆ ಫೋನು ಹಾಂ ಸಾಯಂಕಾಲ ಮಾಡಲಿ ಬೆಳಗ್ಗೆ ಮಾಡಲಿ ಸರ್ ಮಾಡಲಿ ಅವಾಗಾದ್ರೂ ಹಾಂ ನಾವು ಒಂದು ಎರಡು ನಿಮಿಷ ಬಿಟ್ಟು ಮತ್ತೆ ಅವ್ರಿಗೆ ಕಾಲ್ ಮಾಡ್ತಿರ್ತೀನಿ ನಾನು ಅಣ್ಣ ಏನು ಹೇಳಿದ್ರೆ ನಾವು ಇವಾಗ ರೇಟ್ ನೀವು ಕರೆಕ್ಟ್ 265 ಸಿಕ್ಸ್ಟಿ ಫೈವ್ ಹೇಳಿದ್ದೀನಿ ಸರ್ ನಾನು ಹಾಂ ಹಾಂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅವ್ರು ಬಂದು ನನ್ನ ಗಾಡಿ ನೋಡಿದ್ರೆ ಹಾಂ ಓಕೆ ಅಣ್ಣ ನೋಡಿ ಮಾಡ್ತಾರೆ ನಿಮ್ಮ ಕಾಲು ಸಾಯಂಕಾಲ ಮಾಡಿದ್ರೆ ಬೆಳಗ್ಗೆ ಮಾಡಿದ್ರೆ ಪಿಕಪ್ ಮಾಡ್ತೀನಿ ಸರ್ ಯಾವಾಗಾದರೂ ಮಾಡ್ಬೋದು ನನಗೆ ರಾತ್ರಿ ಮಾಡುವಂಗಿಲ್ಲ ಹಾಂ ಯಾವಾಗಾದರೂ ಮಾಡಲಿ ಹಾಂ ಹಾಂ ನಾನು ಆಕಸ್ಮಿಕ ಅವತ್ತು ಡ್ಯೂಟಿ ಮೇ ಇದ್ರೆ ಒಂದು ಕಟ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಮತ್ತು ನಾನೇ ಒಳ್ಳೆ ಕಾಲ್ ಮಾಡ್ತೀನಿ ಸರ್ ಓಕೆ ಓಕೆ ಸರ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀನಿ ನೋಡಿ ನಮ್ಮ ಕಡೆಯಿಂದ ಬಂದರೆ ಆದರೆ ಹೆಚ್ಚಿಗೆ ಮಾಡಿಕೊಡಿ ಸರ್ ಓಕೆ ಆಯಿತು ತ್ಯಾಂಕ್ ಯು ಸರ್ Gracias. Okay.